Araga Jnanendra ಕೂಪ ಮಂಡೂಕದ ರೀತಿಯಲ್ಲಿ ಮಾತನಾಡಿದ್ದಾರೆ. Araga Jnanendra ಅವರಿಗೆ ಕಲ್ಪನೆಯೇ ಇಲ್ಲ. ಹೋಮ್ ಮಿನಿಸ್ಟರ್, ಅರ್ಧ ಮುಖ್ಯಮಂತ್ರಿ Araga Jnanendra Eshwarappa ಜೊತೆ ಹಿಂದೂ ಸಾಗರವೇ ಇರೋದು ಎಂದು ಮಾಜಿ ಸಚಿವ KS Eshwarappa ತಿರುಗೇಟು ಕೊಟ್ಟಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಯಾರು ರಾಷ್ಟ್ರಭಕ್ತರ ಜೊತೆಗೆ ಹೋಗಿದ್ದಾರೆ ಅವರ ಮನೆಗೆ ಹೋಗಿ ಮಾತಾಡೋದೇ ಆರ್ಗ ಕೆಲಸ ಆಗಿದೆ. ಇಡೀ ಜಿಲ್ಲೆಯ ಪರಿವಾರದ ಕಾರ್ಯಕರ್ತರು ನಮ್ಮ ಜೊತೆ ಬಂದಿದ್ದಾರೆ. Araga Jnanendra ಅವರಿಗೆ ತಲೆ ಕೆಟ್ಟಿದೆ, ಹಾಗಾಗಿ ಹೀಗೆ ಮಾತನಾಡ್ತಾ ಇದ್ದಾರೆ ಎಂದಿದ್ದಾರೆ. Araga Jnanendra ಅವರೇ, ನಿಮ್ಮ ಕ್ಷೇತ್ರವನ್ನ ಉಳಿಸ್ಕೊಳ್ಳಿ, ನೀವು ಚುನಾವಣೆ ನಿಂತ್ರೆ ನಾನು ನಿಮ್ಮ ಕಾರ್ಯಕರ್ತರನ್ನ ತಂದು ಗೆಲ್ಲಿಸ್ತೇನೆ ಎಂದು ಸವಾಲ್ ಹಾಕಿದ್ದಾರೆ.
ಅವರ ಪರಿಸ್ಥಿತಿ ನೋಡಿ ನನಗೆ ಅಯ್ಯೋ ಅನಿಸುತ್ತೆ. ತಾನೇ ತಾನಾಗಿ ನಮ್ಮ ನಾಮಪತ್ರಕ್ಕೆ 35,000ಕ್ಕೆ ಹೆಚ್ಚಿಗೆ ಕಾರ್ಯಕರ್ತರು ಬಂದಿದ್ದನ್ನು ಅವರು ಕಣ್ಣಿಂದ ನೋಡಿದರೋ ಬಿಟ್ಟಿದರೋ ಗೊತ್ತಿಲ್ಲ. ಇಡೀ ರಾಜ್ಯದ, ಇಡೀ ದೇಶದ ಮತ್ತು ಇಡೀ ಪ್ರಪಂಚದ ಇಂಗ್ಲೀಷ್ ಮೀಡಿಯಂ ಕೂಡ ಬಂದಿದೆ. ಆ ದೊಡ್ಡ ಸಾಗರ, ಒಂದು ರೀತಿ ಈಶ್ವರಪ್ಪನ ಜೊತೆ ಹಿಂದೂ ಸಾಗರವೇ ಇದೆ ಅನ್ನೋ ರೂಪದಲ್ಲಿ ಎಲ್ಲ ಪತ್ರಿಕೆಗಳಲ್ಲೂ ಟಿವಿಗಳಲ್ಲೂ ಪ್ರತಿಬಿಂಬ ಆಗಿದ್ದು ಮಾನ್ಯ Araga Jnanendra ಅವರು ಗಮನಿಸಿರ್ಲಿಕ್ಕಿಲ್ಲ. Araga Jnanendra ಅವ್ರಿಗೆ ಏನು ಕೆಲಸ ಆಗಿದೆ ಅಂದರೆ, ನಿನ್ನೆ ನಾನು thirthahalli ಕ್ಷೇತ್ರ ಮತ್ತು ಹೊಸನಗರ ಭಾಗ ಮತ್ತು ಬೈಂದೂರು ಭಾಗಕ್ಕೆ ಹೋಗಿದ್ದೆ. ನಾನು thirthahalli ಕ್ಷೇತ್ರದ ಸೇರಂಥ ಎರಡು ಜಿಲ್ಲಾ ಪರಿಷತ್ ಕ್ಷೇತ್ರಗಳು ಹೊಸನಗರ ಭಾಗಕ್ಕೆ ಬರುತ್ತೆ. ನಾನು ಬೈಂದೂರಿಂದ ಬರ್ತಾ ಇರೋಂಥ ಸಂದರ್ಭದಲ್ಲಿ ಅಲ್ಲಿ ಕಾರ್ಯಕರ್ತರು ಹೇಳ್ತಾ ಇದ್ದರು, ಯಾರ್ಯಾರು ರಾಷ್ಟ್ರಭಕ್ತ ಬಳಗದ ಜೊತೆಗೆ ಹೋಗಿದ್ದಾರೆ ಅವ್ರ ಮನೆಗೆ ಹೋಗಿ ಕೂತ್ಕೊಂಡು ಅರ್ಧ ಅರ್ಧ ಗಂಟೆ ಕನ್ವಿನ್ಸ್ ಮಾಡೋದೇ ಜ್ಞಾನೇಂದ್ರ ಕೆಲಸ ಆಗೋಗಿದೆ. ಯಾಕೆ ಅವ್ರ ಜೊತೆಗೆ ಹೋಗ್ತೀರಿ, ಯಾಕೆ ಅವ್ರ ಜೊತೆಗೆ ಹೋಗ್ತೀರಿ ಅಂತ ಸರಿಯಾದ ಉತ್ತರವನ್ನು ಕೊಟ್ಟು ಕಳಿಸಿದ್ದಾರೆ. ಅವರಿಗೆ ಅದು ತಡ್ಕೊಳಕ್ಕಾಗ್ತಿಲ್ಲ. ಇಡೀ ಜಿಲ್ಲೆಯ, ನಾನು ನಿನ್ನೆ ಹೇಳಿದೆ, ಪರಿವಾರದ ಅತಿ ಹೆಚ್ಚು ಕಾರ್ಯಕರ್ತರು ನನ್ನ ಸಿದ್ಧಾಂತಕ್ಕೆ ಒಪ್ಪಿ ನನ್ನ ಜೊತೆ ಬರ್ತಾ ಇದ್ದಾರೆ. thirthahalli ಕ್ಷೇತ್ರದ ಅತಿ ಹೆಚ್ಚು ಯುವಕರು, ಬಜರಂಗ ದಳದ ಕಾರ್ಯಕರ್ತರು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಜೊತೆ ಬಂದಿದ್ದಾರೆ. ಜ್ಞಾನೇಂದ್ರ ಅವರು ಆ ಟಿವಿನಲ್ಲಿ ಪತ್ರಿಕೆಗಳ ಫೋಟೋ ನೋಡ್ತಿದ್ದಂಗೆ ಮತ್ತು ಫೋನ್ ಮಾಡಿ ತಿಳ್ಕೊತಾರೆ, ಯಾರ್ಯಾರು ಹೋಗಿದ್ರು, ಯಾರ್ಯಾರು ಹೋಗಿದ್ರು, ಯಾರ್ಯಾರು ಪ್ರವಾಸ ಮಾಡ್ತಿದ್ದಾರೆ ಈಶ್ವರಪ್ಪನ ಪರ ತಿಳ್ಕೊಂಡು ಅವ್ರ ಹತ್ರ ಹೋಗಿ ಕೂತ್ಕೊಂಡು ಮಾತಾಡ್ತಾರೆ. ಅವರಿಗೆ ಬೇರೆ ಜಿಲ್ಲೆಯ ಇನ್ಚಾರ್ಜ್ ಮಾಡಿದರೂ ಕೂಡ ನನ್ನ ಕ್ಷೇತ್ರವನ್ನು ಹೇಗಾದರೂ ಉಳಿಸ್ಕೋಬೇಕು ಮತ್ತು ನಾಳೆ ಅಸೆಂಬ್ಲಿ ಬಂದಾಗ ಅಂಥೇಳಿ ಆ ಜಿಲ್ಲೆ ಬೇರೆ ಜಿಲ್ಲೆಯ ಜವಾಬ್ದಾರಿ ತೊಗೊಂಡಿದ್ದಾರೆ. ಅದನ್ನು ಮರೆತು thirthahalli ಕ್ಷೇತ್ರದಲ್ಲೇ ಚಿಂತೆ ಆಗೋಗಿದೆ ಅವರಿಗೆ.
ಯಾರ್ಯಾರು ಹೋಗಿದ್ದಾರೆ, ಯಾರ್ಯಾರು ಹೋಗಿದ್ದಾರೆ, ಹೋಗೋದು, ಅವ್ರ ಮನೇಲಿ ಕೂತ್ಕೊಳ್ಳೋದು, ಅರ್ಧ ಗಂಟೆ ಮಾತಾಡೋದು. ಅವ್ರ ಹತ್ರ ಅವರ ಸಿದ್ಧಾಂತಕ್ಕೋಸ್ಕರ ನಾವು ಹೋಗಿದ್ದೀವಿ, ನೀವು ಯಾವುದೇ ಕಾರಣಕ್ಕೂ ಇದನ್ನು ವಿರೋಧ ಮಾಡಬೇಡಿ, ನಿಮ್ಮ ಜೊತೆ ನಾವು ಬರಲ್ಲ, ಇಷ್ಟು ಇದೊಂದು ಚುನಾವಣೆ ಬಿಟ್ಬಿಡಿ, ಇಷ್ಟು ಸ್ಪಷ್ಟವಾಗಿ ಹೇಳಿ ಕಳಿಸಿದ್ರು ಕೂಡ ಬೂತಲ್ಲಿ ಒಬ್ಬ ವ್ಯಕ್ತಿನೂ ಸಿಗಲಿಕ್ಕಿಲ್ಲ ಅನ್ನೋಂಥ ಮಾತು ಪಾಪ ಜ್ಞಾನೇಂದ್ರ ಅವ್ರು ಹೇಳಿದ್ದಾರೆ. ಅವರಿಗೆ ಭ್ರಮೆ ಇದೆ, ತಲೆ ಕೆಟ್ಟಿದೆ. ಅದೇ ಹೇಳ್ತಿರೋದು, ತಲೆ ಕೆಟ್ಟಿ ಮಾತಾಡ್ತಾರೆ. ಅವ್ರಿಗೆ ಅವರದೇ ಕ್ಷೇತ್ರದಲ್ಲಿ ಒಂದು ರೀತಿಯ ಸಂಘ ಪರಿವಾರದ ಪ್ರಮುಖರು, ಎಲ್ಲ ಬಜರಂಗದ ಕಾರ್ಯಕರ್ತರು, ಯುವ ಮೋರ್ಚಾದವರು, OBC Morcha ಜಿಲ್ಲಾ ಕಾರ್ಯದರ್ಶಿಗಳು, ಮಹಿಳಾ ಮೋರ್ಚಾ ಕಾರ್ಯಕರ್ತರು ಎಲ್ಲರೂ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಜೊತೆ ಬಂದಿರೋದು ಅವ್ರಿಗೆ ತಡ್ಕೊಳಕ್ಕಾಗ್ದೇನೆ ಏನೇನೋ ತಲೆ ಕೆಟ್ಟೇನಾರು ಮಾತಾಡಿದ್ದಾರೆ. ನಾನು ಇವತ್ತು ಶಿಕಾರಿಪುರ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀನಿ, ನಾಳೆ thirthahalli ಯ ಎಲ್ಲ ಹೋಬಳಿಗಳಿಗೂ ಹೋಗ್ತಾ ಇದ್ದೀನಿ. ಅಲ್ಲಿ ವ್ಯವಸ್ಥಿತವಾಗಿ ನಮ್ಮ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬೂತ್ ಮಟ್ಟದ ಕಾರ್ಯಕರ್ತರದ್ದು ಈಗಾಗಲೇ ಯಾರ್ಯಾರು ಬೂತ್ ಮಟ್ಟದ ಕಾರ್ಯಕರ್ತರು ಅಂತ ಆಗಲೇ ಆಗೋಗಿದೆ. ಚೀಟಿ ಹಂಚಕ್ಕೆ ಜನ ಇಲ್ಲ ಅನ್ನಂತ ಪಾಪ ಜ್ಞಾನೇಂದ್ರ ಅವ್ರು ಹೇಳಿದ್ದಾರೆ. ಅಕಸ್ಮಾತ್ ಅವ್ರಿಗೆ ಪುರುಸೊತ್ತಿದ್ರೆ ನನ್ನ ಜೊತೆಗೆ ಯಾರು ಅವ್ರು ನೇರ ಬರೋಕ್ಕೆ ಪಾಪ ಅವ್ರ ಕೈಲಾಗಲ್ಲ, ಯಾರು ಒಬ್ಬರನ್ನ ಕಳ್ತನದಲ್ಲಾರು ಕಳಿಸ್ಲಿ. ಯಾವ್ಯಾವ ಒಂದು ಹೋಬಳಿಗಳಲ್ಲಿ ಎಷ್ಟೆಷ್ಟರ ಮಟ್ಟಿಗೆ ಕಾರ್ಯಕರ್ತರು ನಮ್ಮ ಜೊತೆಗೆ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ನಾನು ಅದಕ್ಕೋಸ್ಕರ ಹೇಳಿದೆ, ಕೂಪಮಂಡೂಕದಂಗೆ ಇಲ್ಲದೇನೆ ಜ್ಞಾನೇಂದ್ರವರೇ ನಿಮ್ಮ ಕ್ಷೇತ್ರವನ್ನು ಉಳಿಸ್ಕೊಳ್ಳೋದಕ್ಕೆ ಏನು ಬೇಕಾದ್ರೂ ಪ್ರಯತ್ನ ಮಾಡಿ. ಈ ಚುನಾವಣೆ ಗೆದ್ದ ಮೇಲೆ ಮತ್ತು ನಾನು ಭಾರತೀಯ ಜನತಾ ಪಾರ್ಟಿನೇ ಇಲ್ಲಿರ್ತೀನಿ, ನೀವೇನೋ ಟಿಕೆಟ್ ಚುನಾವಣೆ ನಿಲ್ಲಲ್ಲ ಅಂತ ಹೇಳಿದ್ದೀರಿ. ಸಿದ್ದರಾಮಯ್ಯವರು ಈ ರೀತಿ ಭಾಳ ಸರಿ ಹೇಳಿದ್ದಾರೆ. ಅದೇ ರೀತಿ ನೀವು ಹೇಳಿದಿರೋ ಗೊತ್ತಿಲ್ಲ, ಚುನಾವಣೆ ನಿಂತರೆ ಅದೇ ಕಾರ್ಯಕರ್ತರು ಕರ್ಕೊಂಡ್ಬಂದು ನಿಮ್ಮನ್ನು ಭಾರತೀಯ ಜನತಾ ಪಾರ್ಟಿ ನಾನು ಗೆಲ್ಲಿಸ್ತೇನೆ, ನಾನೇನು BJP ಬಿಟ್ಟು ಹೋಗಲ್ಲ. ಈಗ ಬಂದಿರೋಂಥ ಯಾರ ಕಾರ್ಯಕರ್ತರಿದ್ದಾರೆ ಇಲ್ಲಿಂದ ಅಲ್ಲಿ ತನಕನೂ ಕೂಡ ಇಡೀ 8 ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಕಾರ್ಯಕರ್ತರು ಕೂಡ ಮತ್ತೆ BJPಗೆ ಹೋಗೋರು, BJPಲಿ ಗೆಲ್ಸಾರೆ. ಹಾಗಾಗಿ ಇವತ್ತು ನೀವು ಹುಚ್ಚುಚ್ಚಾಗಿ ಮಾತಾಡಿಕೊಂಡು ಆ ಕಾರ್ಯಕರ್ತರ ಬಗ್ಗೆ ಅಪಮಾನ ಮಾಡೋಂಥ ಮಾತುಗಳನ್ನ ಆಡಿದ್ರೆ ಮತ್ತೆ ನಾಳೆ ಬಂದು ಆ ಕಾರ್ಯಕರ್ತರು ನಾನು ಒಪ್ಪಿಸಿ ನಿಮ್ಮ ಚುನಾವಣೆಗೆ ಇಳಿಸ್ಬೇಕಾಗತ್ತೆ. ಈ ಕಡೆ ಬನ್ನಿ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಜ್ಞಾನೇಂದ್ರ ಅವ್ರಿಗೆ ಈ ಭ್ರಮೆ ಒಂದು ಬಂದಿದೆ, ಅದರಿಂದ ಅವರು ಮುಕ್ತವಾಗಲಿ. ಮೊದಲನೇದು ಅವ್ರು ಹೇಳಿದ್ದಾರೆ, ರಾಘವೇಂದ್ರ ಗೆಲ್ಲೋದು ಗ್ಯಾರಂಟಿ, ಈಶ್ವರಪ್ಪ ಅನ್ನೋ ಸೋಲೋದು ನನ್ನ ಕಣ್ಣಿಂದ ನೋಡೋಕ್ಕಾಗಲ್ಲ ಅಂತ. ಅದಕ್ಕೆ ಹೇಳಿದೆ ನಿಮಗೆ ಹುಚ್ಚಿಡಿದಿದೆ ಅಂತ. ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ನೀವು ಓಡಾಟ ಮಾಡಿ ಬಂದರೆ ನಿಮಗೆ ಗೊತ್ತಾಗತ್ತೆ ಬೈಂದೂರಿನಲ್ಲಿ ಎಷ್ಟು ಮಟ್ಟಿಗೆ ಇಡೀ ಪರಿವಾರ ನನ್ನ ಜೊತೆಗಿದೆ, ಎಲ್ಲ ಸಮಾಜದ ಮೀನುಗಾರರಿರ್ಬೋದು, ಎಲ್ಲರೂ ನಮ್ಮ ಜೊತೆಗೆ ಹೇಗೆ ಬಂದಿದ್ದಾರೆ. ಇಲ್ಲಿ ಕೂತ್ಕೊಂಡು yadiyurappa ನವ್ರಿಗೂ ಅವ್ರ ಮಗನಿಗೂ ತೃಪ್ತಿ ಪಡಿಸ್ಬೇಕೇನೋ ಒಂದು ಹೇಳಿಕೆ ಕೊಟ್ಟರೆ ಇದು ಸರಿ ಹೋಗ್ಲಿಕ್ಕಿಲ್ಲ. ನಿಮಗೆ ಸರಿಯಾದ ಸುದ್ದಿ ಇಲ್ಲದೇನೆ ಹಿಂಗೆ ಹುಚ್ಚುಚ್ಚ ಮಾತಾಡ್ತಿದ್ದೀರಿ. ನಾನು ನಿಂತಿರೋದೇ ಅದಕ್ಕೆ.
ನೀವೇ ನಮ್ಮ ಮನೆ ಬಂದಿದ್ರಿ ನಿಲ್ಬೇಡಿ ಅಂತ ಒಪ್ಸೋದಕ್ಕೆ. ರಾಜ್ಯದ ಅಧ್ಯಕ್ಷರು ನಿಮ್ಮನ್ನು ಕರೆಸಿದ್ರು, ನಿಮ್ಮನ್ನು, ಅದೇ ರೀತಿ ಶಂಕರಮೂರ್ತಿಯವ್ರ ಮಗ ಅರುಣನ, ಅದೇ ರೀತಿ ನಾವು MLC ರವಿಕುಮಾರ್ನ, 3 ಜನಕ್ಕೂ ನೀವು ನಮ್ಮ ಮನೆಗೆ ಬಂದಿದ್ರಿ. ಆ ಸಂದರ್ಭದಲ್ಲಿ ನನ್ನ ಪ್ರಶ್ನೆಗಳಿಗೆ, ಯಾಕೆ ನಾನು ಚುನಾವಣೆ ನಿಲ್ತಾ ಇದ್ದೀನಿ ಅಂತ ಪ್ರಶ್ನೆಗಳಿಗೆ ನನ್ನ ಕೈಲಿ ಉತ್ತರ ಕೊಡೋಕ್ಕಾಗಲ್ಲ ಅಂತ ನೀವು ಹೇಳಿದ್ರಿ. ನಿಮ್ಮ ವಿಚಾರ ಸರಿ ಇದೆ, ಸಿದ್ಧಾಂತ ಸರಿ ಇದೆ, ನೀವು ನಿಂತ್ಕೋಬೇಡಿ, ಈ ಮಾತನ್ನು ಹೇಳಿದರು. ನಾನು ಅವತ್ತು ತುಂಬ ಸ್ಪಷ್ಟವಾಗಿ ಹೇಳಿದ್ದೆ. ಯಾರ್ಯಾರು ಬೆಳೆಸ್ತಾ ಇದ್ದಾರೆ? ಒಂದು, ತನ್ನಿಬ್ಬರು ಮಕ್ಕಳು ಬೆಳೆಸ್ತಾ ಇದ್ದಾರೆ, ರಾಘವೇಂದ್ರ ಮತ್ತು ವಿಜೇಂದ್ರ. ಎರಡನೇದು ನಮ್ಮ ಸಹೋದರಿ ಶೋಭಾ ಮತ್ತು ಭಾರತಿ ಶೆಟ್ಟಿ, ಇಂಥ ಹೆಣ್ಮಕ್ಕಳನ್ನು ಬೆಳೆಸ್ತಾ ಇದ್ದಾರೆ, ತಮ್ಮ ಸುತ್ತಮುತ್ತಲಿರೋರನ್ನೇ ಬೆಳೆಸ್ತಾ ಇದ್ದಾರೆ. ಇದನ್ನು ಕರ್ನಾಟಕ ರಾಜ್ಯದ ಮಹಿಳೆಯರು, ಮಹಿಳಾ ಮೋರ್ಚಾ ಕಾರ್ಯಕರ್ತರು ಸಹಿಸ್ತಾ ಇಲ್ಲ. ಅವ್ರು ಸುತ್ತಮುತ್ತಲಿರುವಂಥ ಶೋಭಾ ಮತ್ತು ಭಾರತಿ ಶೆಟ್ಟಿ ಅವ್ರನ್ನ ಒಬ್ರು MLC ಮಾಡ್ತಾರೆ, MP ಮಾಡ್ತಾರೆ, ಮಂತ್ರಿ ಮಾಡ್ತಾರೆ. ಯಾಕೆ ಕರ್ನಾಟಕ ರಾಜ್ಯದಲ್ಲಿ ಹೆಣ್ಮಕ್ಳು ಇಲ್ವಾ? ಅವ್ರ ಸುತ್ತಮುತ್ತಲಿರೋರು ಬೆಳಿಬೇಕಾ? ಈ ಅಂಶವನ್ನು ಇನ್ನೂ ಕಠೋರವಾದ ಪದಗಳನ್ನು ಬಳಸಿ ಜ್ಞಾನೇಂದ್ರ ಅವ್ರಿಗೆ ಹೇಳಿದ್ದೆ, ಇದು ಹೌದು ಅಲ್ಲ ಹೇಳುವಂತ. ಉತ್ತರ ಕೊಡಲಿಲ್ಲ ಅವತ್ತು. ನಾನು ಹೇಳೋ ಸ್ಥಿತಿ ಇಲ್ಲಪ್ಪ, ನೀವು ದೊಡ್ಡವರು, ದೊಡ್ಡವರು ಸಣ್ಣವರು ಅಲ್ಲ, ಇದು ವೈಚಾರಿಕ ಸಂಘರ್ಷ, ಸೈದ್ಧಾಂತಿಕ ಸಂಘರ್ಷ. ಪ್ರಾಕ್ಟಿಕಲ್ ಆಗಿ ಏನು ನಡೀತಾ ಇದೆ ಅನ್ನೋ ಅಂಶವನ್ನು ರಾಜ್ಯದ ಜನರ ಮುಂದೆ ಇಡೋದಕ್ಕೋಸ್ಕರ ನಾನು ಈ ಚುನಾವಣೆ ನಿಂತಿರೋದು. ಪ್ರಾರಂಭದಲ್ಲಿ ಚುನಾವಣೆ ನಿಲ್ಲಬೇಕು ಅನ್ನೋಂಥ ಒಂದೇ ಉದ್ದೇಶ ಇತ್ತು, ಸಬ್ಜೆಕ್ಟ್ ಎಲ್ರಿಗೂ ಅರ್ಥ ಆಗಬೇಕು, ಚರ್ಚೆ ಆಗಬೇಕು ಅಂತ. ಆದರೆ ಬರ್ತಾ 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 ಇವತ್ತು ಬರೀ ನಿಂತಿದ್ದಷ್ಟೇ ಅಲ್ಲ, ಗೆಲ್ತೀವಿ ಏನಂತ ತೀರ್ಮಾನ ಮಾಡಿಕೊಂಡು ನಮ್ಮ ಜನ ಬೆಂಬಲ ಕೊಡ್ತಾ ಇದ್ದಾರೆ. ಪ್ರಾರಂಭ ನಾನು ಸ್ಪಷ್ಟ ಹೇಳ್ತಿದ್ದೀನಿ, ಚುನಾವಣೆ ಗೆಲ್ಲಬೇಕು ಅಂತ ಆರಂಭ ನನ್ನ ಉದ್ದೇಶ ಅಲ್ಲ. ನನ್ನ ಉದ್ದೇಶ ಈ ರೀತಿ ಸೈದ್ಧಾಂತಿಕವಾಗಿ, ವೈಚಾರಿಕವಾಗಿ ಏನು ಭಾರತೀಯ ಜನತಾ ಪಾರ್ಟಿಯ ಯಾವ ಉದ್ದೇಶಕ್ಕೆ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರು, ಇವರೆಲ್ಲರೂ, ಲಾಲ್ ಕೃಷ್ಣ ಅದ್ವಾನಿ ಅವರು, ಇವರೆಲ್ಲರೂ ಶ್ರಮ ಹಾಕಿ ತಪಸ್ಸು ಮಾಡಿ ಕಟ್ಟಿರಂಥ ಪಾರ್ಟಿಯ ಸಿದ್ಧಾಂತ ಕರ್ನಾಟಕ ರಾಜ್ಯದಲ್ಲಿ ಪಕ್ವಕ್ಕೆ ಹೋಗ್ತಾ ಇದೆ. ತನ್ನ ಮಕ್ಕಳಿಗೆ ಮಾತ್ರ ಅಭಿವೃದ್ಧಿ ಪಡಿಸೋದು, ತನ್ನ ಬೇಕಾದಂಥ ಹೆಣ್ಮಕ್ಳಿಗೆ ಮಾತ್ರ ಉದ್ಧಾರ ಮಾಡೋದು, ಇದಲ್ಲ BJP ಉದ್ದೇಶ. ಇದು ಕರ್ನಾಟಕ ರಾಜ್ಯದಲ್ಲಿ ಆಗೋಗಿದೆ. ನೊಂದು ನಾನು ನಿಲ್ತಾ ಇದ್ದೀನಿ ಅಂತ ಮಾತು ನಾವು ಹೇಳಿದ್ದೆ. ಒಪ್ಪಿದ್ರು, ನಿಮ್ಮ ಸಿದ್ಧಾಂತ ಸರಿ ಇದೆ, ಆದರೂ ನಿಲ್ಬೇಡಿ. ಈಗಾಗಲೇ ನಿನ್ನೆ ಬಂದು ಅಲ್ಲಿ yadiyurappa ಇದ್ದಾರೆ ಪಕ್ಕದಾಗೆ ಅಂತ ಹೇಳ್ಕೊಂಡು ಅವರನ್ನು ತೃಪ್ತಿಪಡಿಸಬೇಕು ಅಂತ ಅಂದ್ಕೊಂಡು ಈ ರೀತಿ ಹೇಳಿಕೆಗಳು ಕೊಟ್ಟೋದ್ರೆ ನನ್ನ ಜೊತೆ ಜನ ಇದ್ದಾರೆ ಇಲ್ಲ ಅನ್ನೋದು ನಾನು ಅದಕ್ಕೋಸ್ಕರ ಹೇಳಿದೆ. ನೀವು 3.5 ಮುಖ್ಯಮಂತ್ರಿ ಬಂದಿರ್ಬೋದು, ಆದರೆ ಇಡೀ shivamogga ಲೋಕಸಭಾ ಕ್ಷೇತ್ರದಿಂದ 35,000ಕ್ಕೂ ಹೆಚ್ಚಿಗೆ ನನ್ನ ಕಾರ್ಯಕರ್ತರು ಬಂದಿದ್ದಾರೆ.
ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳ್ಬೇಡೆ, ಮಾನ್ಯ ಜ್ಞಾನೇಂದ್ರ ಅವರೇ, ಕೂಪ ಮುಖ್ಯಮಂತ್ರಿ ಇದು ಕೂಪ ಮಂಡೂಕದ ರೂಪದಲ್ಲಿ ಇಲ್ಲದೇನೆ ಹೊರಗಡೆ ಬನ್ನಿ. ನಿಮಗೆ ಗೊತ್ತು ನಿಮ್ಮದೇ ಕ್ಷೇತ್ರದಲ್ಲಿ ಯಾವ್ಯಾವ ಪ್ರಮುಖರು ನಿಮ್ಮನ್ನು ಗೆಲ್ಲಿಸಿದ್ರೋ ಅವರೆಲ್ಲರೂ ಈಗ ಭಾರತೀಯ ಜನತಾ ಪಾರ್ಟಿಯನ್ನು ಬಿಟ್ಟು ನನ್ನ ಜೊತೆ ಬರ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದೆ, ತಡ್ಕೊಳಕ್ಕಾಗ್ತಾ ಇಲ್ಲ. ಅನೇಕ thirthahalli ನಲ್ಲೂ ಅನೇಕ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಸದಸ್ಯರುಗಳೆಲ್ಲ ಬರ್ತಾ ಇದ್ದಾರೆ, ಪ್ರಮುಖ ವ್ಯಕ್ತಿಗಳೆಲ್ಲ ಬರ್ತಾ ಇದ್ದಾರೆ. ಬರೀ thirthahalli ಅಲ್ಲ, ಇಡೀ ಜಿಲ್ಲೆಯಲ್ಲಿ ಬರ್ತಾ ಇದ್ದಾರೆ. ಇನ್ನು ಅನೇಕರು ನಿಮ್ಮ ಸಿಂಬಲ್ ಬರಲಿ ಗೊತ್ತಾಗುತ್ತೆ, ನಾವು ಅವತ್ತಿಂದ ಇಳಿತೀವಿ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಇನ್ನು ನೀವು ಇನ್ನೂ ವಾಪಸ್ ತಗೋತೀರಿ, ವಾಪಸ್ ತಗೋತೀರಿ ಅಂತ ಮಾತುಗಳನ್ನು ಇನ್ನೂ ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲಿ ವಾಪಸ್ ತೊಗೊಂಡ್ಬಿಡ್ತಾರೋ ಅನ್ನೋಂಥ ಯೋಚನೆಯಲ್ಲಿ ಅನೇಕರು ಇನ್ನೂ ಬಂದಿಲ್ಲ. ಅಖಾಡ ಇನ್ನೂ ರೆಡಿ ಆಗ್ತಾ ಇದೆ. ಶೆಡ್ ಹೊಡಿಯೋದಕ್ಕೆ ನಾವೆಲ್ಲ ಕೂಡ ಪೈಲ್ವಾನ್ಗಳನ್ನ ರೆಡಿ ಮಾಡ್ತಾ ಇದ್ದೀವಿ. ಕುಸ್ತಿ ಶುರು ಆಗೋದು 22 ನಂತರ ಸಿಂಬಲ್ ಬಂದಾಗಿದೆ, ಕುಸ್ತಿ ಶುರುವಾಗುತ್ತೆ. ಆ ಕುಸ್ತಿನಲ್ಲಿ ನೋಡೋಣ ಯಾರು ಗೆಲ್ತೀವಿ ಅಂತ. ಸಿದ್ಧಾಂತ ಗೆಲ್ಲತ್ತೋ, ಧರ್ಮ ಗೆಲ್ಲತ್ತೋ, ಅಧರ್ಮ ಗೆಲ್ಲತ್ತೋ, ದುಡ್ಡು ಗೆಲ್ಲತ್ತೋ, ಜಾತಿ ಗೆಲ್ಲತ್ತೋ, ಹಿಂದುತ್ವ ಗೆಲ್ಲತ್ತೋ, ಈ ಚುನಾವಣೆ ನಾನು ತೋರಿಸ್ತೀನಿ. ಇಷ್ಟು ವರ್ಷ, 40 ವರ್ಷ ನಾನು ತಪಸ್ಸಾಕಿದ್ದು, ಹಿರಿಯರ ಜೊತೆ ಸೇರಿ ತಪಸ್ಸಾಕಿದ್ದು. ತಡ್ಕೊಳ್ಳಪ್ಪ, ಒಂದೇ ಒಂದು ನಿಮಿಷ ನಾನು ಮುಗಿಸ್ಬಿಡ್ತೇನೆ ಅಣ್ಣ. 40 ವರ್ಷ ತಪಸ್ಸು ಮಾಡಿದ್ದು ಪಕ್ಷೇತರವಾಗಿ ನಿಂತ್ಕೊಂಡು ಈ ಸಂಘಟನೆ ಬಗ್ಗೆ ಏನೋ ಒಂದು ಸಮಸ್ಯೆ ಮಾಡಬೇಕು ಅಂತಲ್ಲ. ತಪಸ್ಸು ಮಾಡಿದ ಎಲ್ಲ ಹಿರಿಯರ ತಪಸ್ಸನ್ನು ಅವ್ರ ಜೊತೆ ಸೇರಿಕೊಂಡು ನಾನು 40 ವರ್ಷ ತಪಸ್ಸು ಮಾಡಿದ್ದು. ಈ ಒಂದು ಪಕ್ಷ ದಾರಿ ತಪ್ಪು ಹೋಗ್ತಾ ಇದೆ, ಹಿಂದುತ್ವದ ವಿರುದ್ಧ ಹೋಗ್ತಾ ಇದೆ, ಅಪ್ಪ ಮಕ್ಕಳ ಕೈಲಿ ಸಿಕ್ಕಿದೆ, ತಮ್ಮ ಬೇಕಾದಂಥ ಹೆಣ್ಮಕ್ಳು ಭಾರತಿ ಶೆಟ್ಟಿ, ಶೋಭಾ ಅಂತವ್ರನ್ನ ಬೆಳೆಸೋಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ. ಹೆಣ್ಮಕ್ಳು ಬಾಯಿ ಬಿಟ್ಟು ಹೇಳ್ತಾರೆ, ಬರಕ್ಕೆ ಅಸಹ್ಯ ಆಗತ್ತೆ ಸರ್ ನಮಗೆ yadiyurappa ನವ್ರ ಜೊತೆಗೆ, ಅವ್ರ ಮಕ್ಕಳ ಜೊತೆಗೆ ಅಂತ. ಪಟ್ಟಿ ಕೊಡ್ತೀನಿ ಬೇಕಾದ್ರೆ ಎಷ್ಟು ಜನ ಅವ್ರು ನೋಂದು ಮನೇಲಿದ್ದಾರೆ ಅಂತ. ಜ್ಞಾನೇಂದ್ರನ್ ಗೊತ್ತಿಲ್ವಾ ಇದು? yadiyurappa ನವ್ರು ಗೊತ್ತಿದ್ರೂ ಕೂಡ, ಅನೇಕರು ಹಿರಿಯರು ಹೇಳ್ರು ಕೂಡ ಅವ್ರು ಬದಲಾವಣೆ ಮಾಡ್ಕೊಂಡಿದ್ದಾರಾ? ಕೇಂದ್ರ ನಾಯಕರ ಗಮನಕ್ಕೆ ತರಬೇಕು ಅನ್ನೋಂಥ ಉದ್ದೇಶ ನಾವು ಮಾಡ್ತಾ ಇರೋದು. ಅನೇಕ ವಿಚಾರ ಕೇಂದ್ರ ನಾಯಕರ ಗಮನಕ್ಕೆ ಇರ್ಬೋದು, ಆದರೆ ಯಾವ ಉದ್ದೇಶಕ್ಕೆ ಭಾರತೀಯ ಜನತಾ ಪಾರ್ಟಿ ಆರಂಭ ಆಯಿತೋ ಆ ಉದ್ದೇಶ ಕರ್ನಾಟಕ ರಾಜ್ಯದಲ್ಲಿ ಮುಂದುವರಿತಾ ಇಲ್ಲ. ಇದಕ್ಕೋಸ್ಕರ ನಾನು ಚುನಾವಣೆ ನಿಂತಿರೋದು, ಇದಕ್ಕೋಸ್ಕರ ನಮ್ಮ ಸಂಘರ್ಷ, ಇದಕ್ಕೋಸ್ಕರ ನಮ್ಮ ಹೋರಾಟ, ಇದರಲ್ಲಿ ಯಶಸ್ವಿ ಆಗ್ತೀವಿ ಅಂತ ವಿಶ್ವಾಸ ನನಗಿದೆ.